ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಜವಳಗೇರ ಮಕ್ಕಳ ಎಫ್ಎಲ್ ಆಧಾರಿತ ಕಲಿಕಾ ಉತ್ಸವ ಹಬ್ಬ ಸಂಭ್ರಮಾಚರಣೆ. ಸಮೂಹ ಸಂಪನ್ಮೂಲ ಕೇಂದ್ರ ಜವಳಗೇರ ಮಟ್ಟ ಹಮ್ಮಿಕೊಳ್ಳಲಾಗಿದ್ದ ಮಕ್ಕಳ ಎಫ್ಎಲ್ ಆಧಾರಿತ ಕಲಿಕಾ ಹಬ್ಬವನ್ನು ಇಂದು ಬಹಳ ವಿಜೃಂಭಣೆಯಿಂದ ಜರುಗಿತು. ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು ಕ್ಲಸ್ಟರ್ನ ಎಲ್ಲಾ ಶಾಲೆಯ ಮಕ್ಕಳು ಭಾಗವಹಿಸಿ ಅಕ್ಷರ ಕುಂಭಮೇಳದ ಮೆರವಣಿಗೆಯನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ತೇರಿನ ರಸ್ತೆಯ ಮೂಲಕ ಮಕ್ಕಳು ಕಲಿಕೆಯ ಮಹತ್ತರವಾಗಿ ಭಾಗವಹಿಸಿ ಗಳನ್ನು ಹಾಗೂ ಮಕ್ಕಳ ಕಲಿಕಾ ಮಟ್ಟವನ್ನ ಹೆಚ್ಚಿಸಿ ಮತ್ತು ಜಾತ್ರೆಯು ಸಡಗರವನ್ನ ಸಂಭ್ರಮಿಸಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಶ್ರೀ ಬಸವಲಿಂಗಪ್ಪ, ತಾಲೂಕು ದೈಹಿಕ ಅಧೀಕ್ಷರಾದ ಶ್ರೀ ಸೋಮಲಿಂಗಪ್ಪ, ಕೆಪಿಎಸ್ ಪ್ರಾಂಶುಪಾಲರಾದ ಶ್ರೀ ಬಸವಲಿಂಗಯ್ಯ ಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷ ರಾಮಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರದ ಸಿಆರ್ಪಿಗಳಾಗಿರತಕ್ಕಂತಹ ಶ್ರೀ ರಾಜು ಸಾಬ್, ಬಿಆರ್ಪಿ ಶಿವಕುಮಾರ್, ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರುವ ಶ್ರೀ ಗಂಗಾಧರ್, ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳು ಶ್ರೀ ಹನುಮಂತಪ್ಪ ಕಾಟ್ಗಲ್, ಎನ್ಪಿಎಸ್ ಮತ್ತು ಎನ್ಜಿಒ ಸಂಘದ ನಾಮನಿರ್ದೇಶಕರ ಅಧ್ಯಕ್ಷರಾಗಿ ದುರ್ಗಪ್ಪ, ಜೊತೆಗೆ ಗ್ರಾಮದ ಶಿಕ್ಷಣ ಪ್ರೇಮಿಗಳು, ಪಾಲಕ ಪೋಷಕರು, ಶಾಲೆಯ ಶಿಕ್ಷಕ ವೃಂದ ಹಾಗೂ ಎಲ್ಲ ಮುದ್ದು ಮಕ್ಕಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ವಿಡಿಯೋ ಮಾಡಬೇಕು.
ಇದು ಸುಳ್ಳಿನ ಸಂಸಾರ ಮೈಲಾರ, ಮೈಲಿಗೆ
ಬರ್ರಿ, ಈ ಕಡೆ ಬರ್ರಿ, ಬರ್ರಿ.
ಮೈಲಿಗೆ ತೊಳೆದರೆ
ಧರೆಯಲ್ಲಿ ನಗುವಿನ ದೊರೆಯಂತೆ.